ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದಲ್ಲಿ ನಮ್ ಜೊತೆ ತಬ್ಬಲಿ ಸಮಾಜ, ಧ್ವನಿ ಇಲ್ಲದ ಸಮಾಜ, ಇನ್ನು ಬೇರೆ ಏನ್ ಬೇಕಾದ್ರೂ ಹೇಳ್ಬಹುದು. ಯಾಕಂದ್ರೆ ಇಲ್ಲಿನ ಎಲ್ಲ ಜನರ ಸ್ಥಿತಿ ನೋಡಿದ್ರೆ ಅವರು ಎಷ್ಟು ಶೋಚನೀಯವಾಗಿದ್ದಾರೆ ಅಂದ್ರೆ ಸರ್ಕಾರಕ್ಕೆ ಇವ್ರ ಲೆಕ್ಕಕ್ಕೆ ಇಲ್ಲ. ಆದ್ರೂ ಇವ್ರು ನಮ್ ಜೊತೆ ಬದುಕ್ತಿದ್ದಾರೆ. ಪ್ರಾಣಿಗಳಿಗಿಂತ ಕಡಿಯಾಗಿ ಸರ್ಕಾರಗಳು ಇವರನ್ನ ನಡೆಸ್ಕೊಂತಿದ್ದಾರೆ. ನಮ್ ಜೊತೆ ಯಜಮಾನ್ರಿದ್ದಾರೆ. ಸುಡುಗಾಡು ಸಿದ್ಧರ ವಿಶಿಷ್ಟ ಸಂಸ್ಕೃತಿಯ ಒಂದು ಪ್ರತೀಕವಾಗಿ ನಮ್ ಜೊತೆಲಿ ಕೂತಿದ್ದಾರೆ. ಏನೆಲ್ಲ ವಿಶೇಷಗಳಿದೆ ಇವರ ಕಾಯಕ ಸಮಾಜ ಎಂತದ್ದು, ಇವ್ರು ಏನೇನ್ ಮಾಡ್ತಿದ್ರು, ಇವತ್ ಯಾವ ಸ್ಥಿತಿಗೆ ಬಂದಿದ್ದಾರೆ ಎಲ್ಲ ಕೇಳೋಣ. ಯಜಮಾನ್ರೆ, ನಿಮ್ಮ ಹೆಸರೇನು?
ನಮ್ಮ ಹೆಸರು ರಸಪ್ಪ ರೀ.
ಬಸಪ್ಪ.
ರಸಪ್ಪ, ರಸಪ್ಪ ಗಂಟಿ.
ಆ ರಾಚಪ್ಪ ಗಂಟಿ.
ರಸಪ್ಪ. ಹಾ.
ಹಾ, ಇದನ್ನ ಏನಂತೀರಿ ನೀವು?
ಶಂಕು.
ಹಾ
ಗಂಟೆ ಶಂಕು ಬಂತ.
ಹಾ ಹಾ. ಈ ಕಾಯಕ ಮಾಡ್ಕೊಂಡು ಹೋಗ್ತೀರಲ್ಲ, ಹಸ್ಕೊಂಡೋಗಿ ಹಸ್ಕೊಂಡೆ ಬರ್ತೀರಾ ಇಲ್ಲ ಏನನ್ ದುಡ್ಕಂತೀರಾ?
ಎಂತಾರ ಹೊಟ್ಟೆ ತಿಪ್ಪಲು ಮಾಡ್ಕೊಂತೀವಿ, ಹೊಟ್ಟೆ ಜೀವನ.
ಏನ್ ಒಂದ್ 20-30 ರೂಪಾಯಿ ಸಿಗ್ಬೋದು ಅಷ್ಟೇನಾ?
ಹಾ, 20-30 ಅಷ್ಟ ಆತ ಕತಿ ಯಪ್ಪ, ಮುಗೀತು.
ಒಂದ್ 20. ಹಾ, ಅಲ್ಲ ನಿಮಗ್ ಬಸ್ ಚಾರ್ಜ್ಗೂ ಆಗಲ್ಲ, ಏನ್ ನಡ್ಕೊಂಡೋಗಿ ನಡ್ಕೊಂಡೆ ಬರ್ತೀರಾ?
ಹಾ, ಅನ್ಕೊಂತ ಕೂತಾನೆ. ನಾವು ಪ್ರಚಾರ ಮಾಡಿಲ್ಲ, ಯಾವ ಮಾಡಿ.
ಎಷ್ಟು ದೂರ ಹೋಗ್ತೀರಾ ಹಂಗೆ?
ಓ ಶಿವ ಪಾದಯಾತ್ರೆ ಹೋಗುವಾಗ ಏನ್ ಎಲ್ಲಿಗೆ ಇರುತ್ತೆ ಅಲ್ಲಿಗೆ, ಯಾವ ಊರ್ದು ಅಲ್ಲಿಗೆ ವಸ್ತಿ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಸರ್ಕಾರದಿಂದ ಏನು ನಿಮಗ್ ಸಿಕ್ತಿಲ್ಲ?
ಇಲ್ಲ ಸರ್, ಏನಿಲ್ಲ ಸರ್, ಸರ್ಕಾರ ಏನು ಕೊಟ್ಟಿಲ್ಲ ನಮ್ಗೆ, ಏನು ಮಾಡಿಲ್ಲ.
ಹಾ, ಹಿಂಗ್ ತಗೊಂಡೋದ್ರೆ ಎದುರಿಸ್ತಾರೆ, ಒಳಗಾಗ್ತೀವಿ ಅಂತ ಎದುರಿಸ್ತಾರೆ.
ಹ್ಞೂ ಸರ್, ಹ್ಞೂ, ಅಯ್ಯೋ ಯಪ್ಪ, ಸಹಾಯ ಮಾಡಗಲ್ಲ.
ಹಾ, ಸಹಾಯ ಮಾಡಲ್ಲ.
ಏಯ್ ಯಾರಲ್ಲೇ ಕರ್ಕೊಂಬ ಏನ್ರಿ ಹೋಗೋದು ಜರಿ ಹಾಕೋದ್ರಿ ಸರ, ಜರಿಗೆ ಹೋಗೋದು.
ಹ್ಮ್.
ಏಯ್ ಕರಿ ಹೆಸರೇನು ಎಲ್ಲ ಮಾಡ್ತದ, ಏನ್ ಮಾಡ್ಬೇಕಪ್ಪ ಅದನ್ನ.
ರಾಚಪ್ಪ ಗಂಟಿ ಅವರು ಅವ್ರ ಮಕ್ಕಳು ಎಷ್ಟು ಓದಿದಾರೆ ಅಂದ್ರೆ ಪಾಪ ಅವ್ರಿಗೆ ಹೇಳೋದು ಬರಲ್ಲ. SLC ಓದಿದ್ರೆ ಅವ್ರು 20 30 ಅಂತ ಹೇಳ್ತಾರೆ.
ನಾವು ಹೆಬ್ಬಟ್ಟು ಬಂದ್ರಿ, ನಾವ್ ಯಾಕೆ ಸುಳ್ಳು ಹೇಳ್ಬೇಕು?
ಹ್ಮ್ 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 ಹ್ಮ್. ಇವ್ರಿಗೆ ಸರ್ಕಾರದಿಂದ ಇಂಥದ್ದೊಂದು ಸವಲತ್ತಿದೆ ಅನ್ನೋದು ಗೊತ್ತಿಲ್ಲ, ಅದ್ ಹೆಂಗ್ ತಗೋಬೇಕು ಅನ್ನೋದು ಗೊತ್ತಿಲ್ಲ. ಇಂಥವ್ರು ಎಷ್ಟು ಜನ ಇದ್ದಾರೆ ಅಂತಾನೂ ಅವ್ರಿಗೆ ಗೊತ್ತಿಲ್ಲ ಇಡೀ ರಾಜ್ಯದಲ್ಲಿ. ಇಂಥ ಸಮಾಜಗಳು, ತಬ್ಬಲಿ ಸಮಾಜಗಳು, ಇಂಥ ಸಮಾಜಗಳಿಗೆ ಕಾಂತರಾಜು ವರದಿ ಒಂದು ಅನುಷ್ಠಾನ ಆದ್ರೆ ಅವ್ರು ಎಷ್ಟು ಜನ ಇದ್ದಾರೆ, ಅವರು ಎಷ್ಟು ಮೀಸಲಾತಿ ಕೊಡ್ಬೇಕು ನೋಡಿ. ಈ ಮಕ್ಕಳೆಲ್ಲ ಪಾಪ ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದಾರೆ. ಉಳಿದ ಮಕ್ಕಳ ರೀತಿ ಅವರು ಇಂಗ್ಲಿಷ್ ಮೀಡಿಯಂ ಓದಿದ್ರೆ ಇವರು ತಹಶೀಲ್ದಾರರು, ಜಿಲ್ಲಾಧಿಕಾರಿಗಳು ಆದ್ರೆ ನಾಳೆ ಇದೇ ಗಂಟೆ ಇಟ್ಕೋಬೇಕಾದ ಸ್ಥಿತಿ ಬರೋದಿಲ್ಲ. ಯಾಕಂದ್ರೆ ಕುಲಕಸುಬನ್ನ ಮಾಡಬಾರ್ದು ಅಂತ ಏನ್ ಹೇಳ್ತಿಲ್ಲ, ಆದ್ರೆ ಅಜ್ಜ ಮಾಡಿದ್ದನ್ನೇ ಮೊಮ್ಮಗನು ಮಾಡ್ಬೇಕು ಅಂತ ಏನ್ ಕಾನೂನಿಲ್ಲ. ಇವರಲ್ಲೂ ಒಬ್ಬ ಅಂಬೇಡ್ಕರ್ ಆಗ್ಬೇಕು, ಇವರಲ್ಲೂ ಒಬ್ರು ಜ್ಯೋತಿಬಾ ಫುಲೆ ಆಗ್ಬೇಕು, ಸಾವಿತ್ರಿಬಾ ಫುಲೆ ಅಂತ ಅವ್ರು ಕಾಣಿಸ್ಬೇಕು, ಎಲ್ರಿಗೂ ನ್ಯಾಯ ಕೊಡೋ ಜಾಗದಲ್ಲಿ ಅವರು ಬಂದು ಕೂತ್ಕೋಬೇಕು ಅನ್ನೋದಾದ್ರೆ ಇವ್ರಿಗೂ ಮೀಸಲಾತಿ ಸಿಗ್ಬೇಕು. ಆದ್ರೂನು ಮೇಲ್ವರ್ಗದ ಸಮುದಾಯಗಳು ಇಂತಹ ಸಮಾಜಗಳನ್ನು ನೋಡಿ ಇಲ್ಲ ಇದು ಅವೈಜ್ಞಾನಿಕ ಅನ್ನೋಕ್ಕೂ ಮುಂಚೆ ರಾಚಪ್ಪ ಗಂಟಿ ಅಂತವ್ರನ್ನ, ಈ ಮಕ್ಕಳನ್ನ ಆ ಮುಖ ನೋಡಿ ಮಾತೃವಾತ್ಸಲ್ಯದಿಂದ ಇಲ್ಲ ಈ ವರದಿ ಜಾರಿ ಆಗ್ಬೇಕು ಅಂತಲಾದ್ರೂ ಹೇಳೋದು ಮಾನವೀಯತೆ ಅನ್ಸುತ್ತೆ. ಇಲ್ಲಾಂದ್ರೆ ನೋಡಿ, ಗಂಟೆ ಹಿಡ್ಕೊಂಡು ಬಸವಣ್ಣನ ಹಾಡು ಹೇಳ್ತಾರೆ, ಬಸವಣ್ಣನ ಕತೆ ಹೇಳ್ತಾರೆ. ಕ್ರಾಂತಿಯೋಗಿ ಬಸವಣ್ಣ, ಬಸವಣ್ಣ ಬಯಸಿದ್ದೇನು ಸಮ ಸಮಾಜ. ಆದ್ರೆ ಬಸವಣ್ಣ ನಮ್ಮೊಂದಿಗೆ ಇವತ್ತಿಲ್ಲ. ಆದ್ರೂನು ಅವರ ಕತೆ ಹೇಳುವಂತಹ ಇಂತಹ ಸಾಂಸ್ಕೃತಿಕ ನಾಯಕರು ಇನ್ನು ನೋಡಿ ಟೆಂಟ್ಗಳಲ್ಲಿದ್ದಾರೆ, ಬಟ್ಟೆ ಕಟ್ಟಿದ ಟೆಂಟ್ಗಳಲ್ಲಿದ್ದಾರೆ, ಅವ್ರಿಗೆ ಮನೆಗಳಿಲ್ಲ.
ಕರೆಂಟು, ನೀರು, ಆರೋಗ್ಯ, ಮೂಲಭೂತ ಸೌಕರ್ಯಗಳು ಕೂಡ ಅವ್ರಿಗೆ ಸಿಗ್ತಿಲ್ಲ. ಹೊಸಪೇಟೆ ನಗರದಲ್ಲಿರುವಂತಹ ಅತ್ಯಂತ ತಳ ಸಮುದಾಯ. ಇಲ್ಲಿನ ಮನೆಗಳನ್ನ ನೋಡಿದ್ರೆ ಇವರ ಸ್ಥಿತಿ ಹೇಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸುಡುಗಾಡು ಸಿದ್ಧರ ಸಮಾಜ, ತಬ್ಬಲಿ ಸಮಾಜ, ಹೇಳೋರಿಲ್ಲ ಕೇಳೋರಿಲ್ಲ, ಧ್ವನಿ ಮೊದ್ಲೇ ಇಲ್ಲ. ಇವ್ರ ಕಾಯಕ ಸಮಾಜ, ಇವ್ರ ಕಾಯಕ ಎಲ್ಲಿಗೆ ಬಂದ್ ನಿಂತಿದೆ ಅಂತ ನೋಡಿದ್ರೆ, ಇವ್ರ ಮನೆಗಳು ನೋಡಿದ್ರೆ ಗೊತ್ತಾಗುತ್ತೆ. ಸೀರೆ, ಹಳೆಯ ಸೀರೆಗಳನ್ನ ಇಟ್ಕೊಂಡು ಇವ್ರು ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇಲ್ಲಿ ಒಂದಷ್ಟು ಜನ ತಾಯಂದ್ರಿದ್ದಾರೆ. ನಿಮ್ಮ ಹೆಸರೇನು ಹೇಳಿ ಮೇಡಮ್?
ನಮ್ಮ ಹೆಸರು ಮಾರಮ್ಮ ಅಂತ ಸರ್. ಶಾಲೆ ಇಲ್ಲ, ಏನಿಲ್ಲ ಇಲ್ಲಿ. ಹುಡುಗರು 15-15 ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕು.
ಕರೆಂಟ್ ಪ್ರಾಬ್ಲಮ್ ಸರ್.
ಚರಂಡಿ ವಾಣ ಮಾಡಕ್ ಬರಂಗಿಲ್ಲ, ಏನು ಮರಂಗಿ ಬರದೇ ಇಲ್ಲ ಸರ್.
ಚರಂಡಿ ಕ್ಲೀನ್ ಮಾಡಕ್ ಬರ್ತಾರೆ, ಅಲ್ಲೆಲ್ಲ ಬಿಟ್ಟು ಹೋಗ್ಬಿಡ್ತಾರೆ.
ಒಂದ್ ವರ್ಷಕ್ಕೊಂದ್ರ ಸರಿ, 2 ವರ್ಷಕ್ಕೊಂದ್ರ ಸರಿ.
ಸೊಳ್ಳಿ ನೋಡಿದ್ರೆ ಎಲ್ಲಾರು ಜಡ್ಡು ಬಂದೋಗ್ಬಿಟ್ಟೈತಿ ಇವಾಗ ಎಲ್ಲ ಸೊಳ್ಳಿ ಕಡ್ಕೊಂಡು.
ಒಂದ್ ಕರೆಂಟ್ ಸೌಲಭ್ಯ ಇದ್ದಿಲ್ಲ. ಇವಾಗ ಏನೋ ಮನೆಗಳು ಕಟ್ಸಿರ ಅಂದ್ರೆ ಒಂದ್ 6 ತಿಂಗಳಿಂದ ಕರೆಂಟ್ ಹಾಕ್ಸ್ಯಾರ ಅವರೇ.
ಅರ್ಧ ಮನೆಗಳು ಆಗ್ಯಾವ ಸರ್, ಅರ್ಧ ಮನೆಗಳು ಆಗಿಲ್ಲ. ಬಿಲ್ ಸತಿಗೆ ಬಂದಿಲ್ಲ ಅವು.
ಕೆಬಿಆರ್ ಬಂದಾರ, ಬಿಲ್ ಬಂದಿಲ್ಲ. ಅವ್ ಖಾಲಿ ಡಬ್ಬ ಕುಂದ್ರಸ್ಯಾರ.
10, 12, 15 ವರ್ಷ ಆಗೈತೆ, ಎಲ್ಲ ಹಳೆ ಬಿದ್ಬಿಟ್ಟಾವ.
ಖಾಲಿ ಡಬ್ಬ ಕುಂದ್ರಿಸಿ ನಿಮ್ಗೆ ಬಿಲ್ ಕರೆಂಟ್ದು ಮೀಟರ್ ಹಾಕ್ತಿವಿ ಅಂತ ಹೇಳಿದ್ರು.
15 15 ಸಾವಿರ 20,000 ಹಾಕ್ಸಿದಾರೆ ಸರ್. ನಾವ್ ಎಲ್ಲಿ ಕಟ್ಬೇಕು?
ಇದು ದಸರಾ ಹಬ್ಬಕ್ಕ ಮನೆ ಮನೆಗ್ ಬಂದು ಎಲ್ಲರೂ ಕರೆಂಟ್ ಆಫೀಸ್ನವ್ರು ಬಂದು 1000 1500 ರೂಪಾಯಿ ಹಿಂಗ ದುಡ್ಡು ಎತ್ಕೊಂಡು ಹೋಗ್ತಾರೆ, ನೀವು ಕರೆಂಟ್ ಫ್ರೀ ಸುಡಕತ್ತೀರಿ ಅಂತಂದು.
ನಾವ್ ಬಡವ್ರು.
ಅದ್ರಂತೆ ನಾವು ಕೊಡ್ತಿದೀವಿ. ನಾವು ಮತ್ತೆ ಕರೆಂಟ್ ಬಿಲ್ ಕಟ್ತೀರಾ, ಹೆಂಗ್ ಮಾಡ್ತೀರಮ್ಮ ನೀವು? ಮೀಟರ್ ಹಾಕಿದ್ರೆ ನಾವು ಇವತ್ತಿಂದ ಕಟ್ತೀವಿ ಸರ್, ಮೀಟರ್ ಹಾಕ್ರಿ ಅಂತ ಹೇಳಿದ್ವಿ. ಹಾಕ್ತಿವಿ ಹಾಕ್ತಿವಿ ಅಂತಂದ್ ಹೇಳಿ ನಮ್ಗೆ ಮೀಟರ್ ಹಾಕಿಲ್ಲ, ಏನ್ ಹಾಕಿಲ್ಲ. ಇವ್ ಒಮ್ಮಟ್ಟಿಗೆ ಮೋಸ ಮಾಡಿ ಒಬ್ಬೊಬ್ರಿಗೆ 18,000 15,000 17,000 ಈ ತರ ಬಿಲ್ ಹಾಕಿ ನಿನ್ನೆ ಬಂದ್ ಕೊಟ್ಟೋಗ್ಯಾರ ಸರ್.
ಇವಾಗ 15,000 ಹೇಳ್ಯಾರ ಸರ್ ಒಬ್ಬರು.
20,000 ರೂಪಾಯಿ ಗಟ್ಲೆ ಹಾಕ್ಯಾರ.
21,000 27,000 ನೋಟಿಸ್ ಕೊಟ್ಟೋಗ್ಯಾರ.
ನೋಟಿಸ್ ಕೊಟ್ಟೋಗ್ಯಾರ ಸರ್.
ಮತ್ತೆ ಓಟ್ ಕೇಳಕ್ ಮಾತ್ರ
ಇವಾಗ 15,000 ಬಿಡ್ಬೇಕಲ್ಲ.
ಅಲೆಮಾರಿ ಸಮಾಜಗಳು.
ಎಲ್ಲ ಅಲಮಾರಿ ಜನಾಂಗ ಸರ್.
ಎಲ್ಲ ಮಾಡಿ ಕೊಡ್ತೀವಿ, ನಮ್ಗೆ ಗೆಲ್ಸ್ರ ಸರ್ ಅಷ್ಟೇ.
ಏನ್ ಸರ್, ಓಟ್ ಕೇಳಕ್ ಮಾತ್ರ ನಮ್ದು ಎಲ್ಲ ನಾವ್ ಎಷ್ಟು ಜನ ಅದೀವಿ ಅಷ್ಟು ಜನಕ್ಕೆ ಓಟ್ ನಿಮ್ಗೆಲ್ಲ
ಗೆಲ್ಸಿದ್ಮೇಲೆ ಯಾರು ಏನ್ ಮಾಡಂಗಿಲ್ಲ ಸರ್, ಏನ್ ಮಾಡ್ಕೊಡಲ್ಲ.
ಅವ್ರಿಗೆ ಅವಶ್ಯಕತೆ ಇದ್ದಾಗ ಓಟಿನ ಟೈಮ್ನಾಗ ಬರ್ತಾರೆ ಸರ್.
ಪ್ರತಿ ಒಂದು ಸೌಲಭ್ಯ ಮಾಡಿಕೊಡ್ತೀವಿ. ಪ್ರತಿ ಇದು ಶಾಲೆ ಮಾಡ್ತೀವಿ ಅಂತ ಹೇಳಿದ್ರು ಸರ್, ಇದು ಪಾರ್ಕ್ ಅಂತ ಹೇಳ್ತಾರ. ಶಾಲೆ ಮಾಡ್ತೀವಿ ಅಂತ 15 ವರ್ಷಲಿದ್ದ ಹೇಳಕತ್ತಾರ, ಶಾಲೆ ಕಟ್ಸ್ತೀವಿ ಶಾಲೆ ಕಟ್ಸ್ತೀವಿ ಅಂತಂದು ಶಾಲೆನೂ ಕಟ್ಸಂಗಿಲ್ಲ.
ಒಂದ್ ದಿವ್ಸಕ್ಕೆ ಯಾರು ಬಂದ್ ಬಗ್ಗೆ ನೋಡಲ್ಲ.
ಮತ್ತೆ ಯಾವನ್ ಬಸ್ಗಳು ಗಿಸ್ಗಳು ಬಸ್ಗಳು ನಿಂದ್ರಸಂಗಿಲ್ಲ ಇಲ್ಲಿ.
ಈ ಕಡೆ ಇಲ್ಲಿ ಸ್ಟಾಪು ಇಲ್ಲ,
ಯಾವ ಇಲ್ಲ, ಸ್ಟಾಪ್
ಯಾವ ಸ್ಟಾಪು ಇಲ್ಲ ಸರ್,
ಯಾವುದೇ
ಇಲ್ಲ, ನಿಂದ್ರಸಂಗಿಲ್ಲ.
ಬಸ್ಸೇ ಇಲ್ಲ ಇಲ್ಲಿ.
ನಾವ್ ಎಷ್ಟೊತ್ತಿದ್ರೆ ಕಾಲೇಜ್ ನಡ್ಕೊಂತ ಹೋಗ್ಬೇಕು. ಅಲ್ಲಿ ಬಸ್ಗಳು ಆಟೋಗಳು ಬಂದ್ರೆ ಹತ್ಕೊಂಡ್ ಹೋಗ್ಬೇಕು.
ಅರ್ಜೆಂಟ್ ಏನೋ ಆರೋಗ್ಯ ಸಮಸ್ಯೆ ಆದ್ರೆ
ಅರ್ಜೆಂಟ್ ಏನನ್ನ ಇದ್ರೆ ಮತ್ತೆ ಏನಿಲ್ಲ ಏನಿಲ್ಲ, ಹಂಗೆ ಯಾರು ನೋಡಂಗಿಲ್ಲ.
ಏನನ್ನ ಇಲ್ಲ ಸತ್ತೋಗಿರೋದು ಸರ್, ಯಾರು ನೋಡಲ್ಲ ಇಲ್ಲಿ ಬಂದು.
ಮತ್ತೆ ಕಾಲೇಜ್ ಹೋಗ್ಬೇಕು, ಎಷ್ಟನ ಸಮಸ್ಯೆ ಇರ್ಲಿ.
ರಕ್ಷಣೆನೇ ಇಲ್ಲ, ಸವಲತ್ತುಗಳಿಲ್ಲ,
ಇಲ್ಲ, ಸವಲತ್ತುನು ಇಲ್ಲ ಇಲ್ಲಿ.
ಏನಿಲ್ಲ ಸರ್, ಗೌರ್ಮೆಂಟ್ಲಿಂದ ಏನ್ ಲಾಭ ಇಲ್ಲ.
ಎಲ್ಲ ಬಹಳ ಸಮಸ್ಯೆ. ಏನ್ ಹಂಗೆ ನಾವು ಈ
ಲೆಕ್ಕಕ್ಕಿಲ್ಲ ನೀವು.
ಲೆಕ್ಕಕ್ಕಿಲ್ಲ
ಗೌರ್ಮೆಂಟಿಗೆ ಲೆಕ್ಕನೇ ಇಲ್ಲ, ನಾವು ಸುಮ್ನೆ ಸೇಫ್ಟಿಗೆ.
ಕುಡಿಯೋ ನೀರಿನ ವ್ಯವಸ್ಥೆನೂ ಸ್ವಲ್ಪ ತೊಂದರೆ ಐತೆ ಸರ್ ಇಲ್ಲಿ. ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ರೀತಿ ತೊಂದರೆ ಐತೆ ಸರ್. ಆಸ್ಪತ್ರೆ, ಶಾಲೆ, ನೀರಿಂದು, ಕರೆಂಟಿಂದು, ಮನೆದು ಎಲ್ಲ ರೀತಿ ತೊಂದರೆ ಐತೆ ಸರ್.
ಎಲ್ಲ ತೊಂದ್ರೆ.